ನಾನ್ ಮಾಡಲ್ಲ ಅಂತ ಗೊತ್ತಿದ್ರೂ ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಸತತವಾಗಿ ಫುಡ್ ರೆಸಿಪಿ ರೀಲ್ಸ್ಗಳನ್ನು ಫಾರ್ವರ್ಡ್ ಮಾಡೋದ್ರಲ್ಲಿ ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಕ್ಕಾಗಿ ಅಭಿನಂದನೆಗಳು ಗಂಡ. ಹೆಂಡತಿ ಮತ್ತು ಅಮ್ಮನ ನಡುವೆ ಬ್ಯಾಲೆನ್ಸ್ ಮಾಡಲು ಶತಾಯಗತಾಯ ಪ್ರಯತ್ನ ಪಡುತ್ತಿರುವ ನನ್ನ ಗಂಡನಿಗೆ ಅಭಿನಂದನೆಗಳು ಗಂಡ. ಹೆಂಡತಿ ಮನೆಯ ಯಾವುದೇ ಕಾರ್ಯಕ್ರಮಗಳಿಗೂ ರಜೆನೇ ಸಿಗದಿಲ್ಲ. ಆದರೆ ತಮ್ಮ ಮನೆಯ ಎಲ್ಲ ಕಾರ್ಯಕ್ರಮಗಳಿಗೂ ಆರು ತಿಂಗಳ ಮುಂಚೆಯೇ ರಜೆಯನ್ನು ಪಡೆಯುವುದರಲ್ಲಿ ಪ್ರಥಮ ಸ್ಥಾನ ಗಳಿಸಿರುವುದಕ್ಕಾಗಿ ಅಭಿನಂದನೆಗಳು ಗಂಡ. ಹೆಂಡತಿಯ ಬರ್ತಡೆಗೆ ಗಿಫ್ಟ್ ಕೊಡಿಸಲು ದುಡ್ಡಿಲ್ಲದಿದ್ದರೂ ಕೂಡ ಫ್ರೆಂಡ್ಸ್ ಜೊತೆ ಗೋವಾ ಮತ್ತು ಥೈಲ್ಯಾಂಡ್ ಟ್ರಿಪ್ ಹೋಗೋದಕ್ಕೆ ಪರ್ಸನಲ್ ಲೋನಿಗೆ ಅಪ್ಲೈ ಮಾಡಿರೋದಕ್ಕಾಗಿ ಅಭಿನಂದನೆಗಳು ಗಂಡ. ಎಷ್ಟೇ ಅದ್ಭುತವಾಗಿ ಉಪ್ಪಿಟ್ಟನ್ನು ಮಾಡಿಕೊಟ್ಟರೂ ಕೂಡ
ನಮ್ಮ ಅಮ್ಮನ ಥರ ಇಲ್ಲ ಕಣೆ.
ಈ ಥರ ಡೈಲಾಗ್ ಹೊಡೆಯೋದ್ರಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದಿರುವುದಕ್ಕಾಗಿ ಅಭಿನಂದನೆಗಳು ಗಂಡ. ಆನ್ಲೈನಲ್ಲಿ ಮಾಡುವ ಎಲ್ಲ ಆರ್ಡರ್ಗಳಿಗೂ ಕೂಡ ಮುಖ ಗಂಟಾಕೊಂಡಾದ್ರೂ ಸರಿ ಒ ಟಿ ಪಿ ಹೇಳುವಂತಹ ನನ್ನ ಗಂಡನಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಗಂಡ.
ಹ್ಞೂ.